ದೇವಿಕಾಳಿಗೆ ಈಗ ಏನು ಮಾಡಲಿಕ್ಕೂ ಅರ್ಥವಾಗದೆ ಕಸಿವಿಸಿಗೆ ಒಳಗಾಗಿದ್ಲು. ಕಳೆದ 25 ವರ್ಷಗಳ ಹಿಂದೆ ಅವಳು ಯಾವ ದ್ವಂದ್ವಕ್ಕೆ ಸಿಲುಕಿದ್ದಾಳೋ ಇಂದು ಅದೇ ಸ್ಥಿತಿಯಲ್ಲಿ ಅವಳ ಮಗಳು ನಿಂತಿದ್ದಳು. ವ್ಯತ್ಯಾಸವಿಷ್ಟೇ, ಅಂದು ಸ್ವಯಂ ದೇವಿಕಾ ತಾನೇ ಆ ಕಷ್ಟಕ್ಕೆ ಸಿಲುಕಿದ್ದಳು, ಇಂದು ಅವಳ ಮಗಳು ಆ ಕಷ್ಟಕ್ಕೆ ಗುರಿಯಾಗಿದ್ದಳು. ದೇವಿಕಾ ಒಟ್ಟು ಕುಟುಂಬಕ್ಕೆ ಸೇರಿದವಳಾಗಿದ್ದರೂ ಅವಳಿಗೆ ಸೂಕ್ತ ಮಾರ್ಗದರ್ಶನ ಮಾಡುವವರು ಯಾರೂ ಇರಲಿಲ್ಲ. ಅವಳ ಪತಿ ಸುಮಂತ್ ಅಂತೂ ತಾನಾಯ್ತು ತನ್ನ ಕೆಲಸವಾಯ್ತು ಎನ್ನುವ ವರ್ಕ್ ಹಾಲಿಕ್ ಪತಿ. ಸದಾ ತನ್ನ ಫ್ಯಾಕ್ಟರಿಯ ಕೆಲಸಗಳಲ್ಲಿ ಬ್ಯುಸಿಯಾಗಿರುತ್ತಿದ್ದ ಆತ ತಿಂಗಳಿಗೊಮ್ಮೆ ಸಂಬಳ ತಂದು ಹೆಂಡತಿಯ ಕೈಗೆ ಹಾಕಿಬಿಟ್ಟರೆ ಮುಗಿಯಿತು. ಮನೆಯ ಯಾವ ಜವಾಬ್ದಾರಿಗಳನ್ನು ಅಂಟಿಸಿಕೊಳ್ಳುತ್ತಿರಲಿಲ್ಲ. ಆತನಿಂದ ಏನಾದರೂ ಸಲಹೆ ಸಹಾಯ ಅಪೇಕ್ಷಿಸುವುದು ದಂಡವೇ ಆಗಿತ್ತು. ಮದುವೆಯಾದ ಇಷ್ಟು ವರ್ಷಗಳಿಗೆ ಒಮ್ಮೆಯೂ ಸಂಸಾರದಲ್ಲಿ ಏನು ನಡೀತಾ ಇದೆ, ಗಂಡನಾಗಿ ತಾನು ಎಂತಹ ಜವಾಬ್ದಾರಿ ನಿರ್ವಹಿಸಬೇಕು ಎಂಬುದರ ಗೊಡವೆಯೇ ಇರಲಿಲ್ಲ. ಆತನಿಂದ ಎರಡು ಪ್ರೀತಿಯ ಮಾತುಗಳನ್ನು ಕೇಳಲು ಅವಳ ಮನಸ್ಸು ಸದಾ ಕಾತರಿಸುತ್ತಿತ್ತು. ಮನೆಗೆ ಬೇಕಾದ ರೇಷನ್, ಬಟ್ಟೆ ಬರೆ, ಹೊರಗಿನ ಸಮಸ್ತ ಕೆಲಸಗಳನ್ನು ಅವಳೇ ನಿರ್ವಹಿಸ್ತಾ ಇದ್ಲು. ಅವಳೇನಾದರೂ ಮನೆಗೆ ಇಂಥ ಕೆಲಸ ಆಗಬೇಕು ಎಂದರೆ ಅದಕ್ಕೆ ಎಷ್ಟು ಹಣ ಬೇಕೋ ಅದನ್ನು ತೆಗೆದುಕೋ, ನನಗೆ ಮಾತ್ರ ಏನು ಹೇಳಬೇಡ ಎಂದು ಒಂದೇ ಮಾತಿನಲ್ಲಿ ತಳ್ಳಿಬಿಡ್ತಾ ಇದ್ದ. ಅವಿಭಕ್ತ ಕುಟುಂಬದ ಸೊಸೆಯಾದ ದೇವಿಕಾ ಸದಾ ಒಂದಿಲ್ಲೊಂದು ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತಿತ್ತು. ಒಡ ಹುಟ್ಟಿದವರಲ್ಲಿ ಎಲ್ಲರಿಗಿಂತ ತಾನೇ ಹೆಚ್ಚು ಆದರ್ಶವಾದಿ ಎಂದು ಸಾಬೀತುಪಡಿಸುವಲ್ಲಿ ಸುಮಂತ್ ಸದಾ ಮುಂದು. ಅವನ ಅಂತಹ ಕೆಲಸಗಳಿಗೆ ಗಾಣದ ಎತ್ತಿನಂತೆ ಸಿಕ್ಕಿ ಹಾಕಿಕೊಂಡು ಚಡಪಡಿಸಬೇಕಾದವಳು ದೇವಿಕಾ. 25 ವರ್ಷಗಳ ಸಂಸಾರ ಭಾರ ಹೊರೋದ್ರಲ್ಲಿ ಅವಳು ಎರಡು ಪಟ್ಟು ಹೈರಾಣಳಾಗಿದ್ಲು. ಈ ಸಂದಿಗ್ಧದ ಸಂದರ್ಭದಲ್ಲಿ ದೇವಿಕಾಳಿಗೆ ಅವಳ ಗತ ಜೀವನ ಒಂದು ಕಡೆ ಎಳಿತಾ ಇದ್ರೆ ಮಗಳು ಅನನ್ಯಾಳ ಭವಿಷ್ಯ ಇನ್ನೊಂದು ಯಕ್ಷ ಪ್ರಶ್ನೆ ಆಗಿತ್ತು. ಅವಳಿಗೆ ಮತ್ತೆ ತನ್ನ ಕಳೆದ ದಿನಗಳ ನೆನಪಾಯಿತು. ಅವಳು ಆಗ ತಾನೇ PUC ಮುಗಿಸಿ ಪದವಿಯ ಮೊದಲ ವರ್ಷದಲ್ಲಿ ದಾಖಲಾತಿ ಪಡೆದಿದ್ದಳು. ಅದೇ ಕಾಲೇಜಿನ ಲೆಕ್ಚರರ್ ಆಗಿದ್ದ ರಾಮಮೂರ್ತಿಗಳ ಮಗ ಅವಿನಾಶ್ಗೆ ಅವಳು ಮನಸೋತಿದ್ದಳು. ಇಬ್ಬರ ಮನೆಯು ಹತ್ರವೇ ಇದ್ದಿದ್ರಿಂದ ಬಂದು ಹೋಗುವ ಗೆಳೆತನ ಎರಡೂ ಕುಟುಂಬದವರಿಗೂ ಇತ್ತು. ಹೀಗೆ ದೇವಿಕಾ ಮತ್ತು ಅವಿನಾಶ್ ಮಧ್ಯೆ ಸಹಜವಾಗಿ ಒಲವು ಹೆಚ್ಚತೊಡಗಿತು. ಇಬ್ಬರು ಕಾಲೇಜಿನ ಕ್ಯಾಂಪಸ್ ಅಲ್ಲದೆ ಹೊರಗಿನ ಸುತ್ತಾಟಕ್ಕೂ ಮುಂದಾಗಿದ್ದರು. ಚೆಂದುಳ್ಳಿ ಚೆಲುವೆ ದೇವಿಕಾ ಅವಿನಾಶ್ನನ್ನು ಸೂಜಿಗಲ್ಲಿನಂತೆ ಆಕರ್ಷಿಸ್ತಾ ಇದ್ಲು. ಅವಳನ್ನು ಪಡೆಯುವುದಕ್ಕಾಗಿ ಸುರದ್ರೂಪಿ ಅವಿನಾಶ್ ಹಾತೊರಿತಾ ಇದ್ದ. ಯಾವುದೋ ನೆಪದಲ್ಲಿ ಇಬ್ಬರು ಒಟ್ಟಾಗಿ ಹೊರಗೆ ಓಡಾಡ್ತಾ ಇದ್ರು. ಕಲಿಕೆಯಲ್ಲೂ ಮುಂದಾಗಿದ್ದ ಅವಿನಾಶ್ ದೇವಿಕಾಳಿಗೆ ಪಾಠ ಪ್ರಚನಗಳಲ್ಲೂ ನೆರವಾಗ್ತಾ ಇದ್ದ. ಬರ್ತ್ಡೇ ಹಬ್ಬಗಳ ನೆಪದಲ್ಲಿ ಇಬ್ಬರು ಉಡುಗೊರೆಗಳ ವಿನಿಮಯ ನಡೀತಾ ಇತ್ತು. ಅವಳು ಅವಿನಾಶ್ನ ಪ್ರೇಮದ ಹೊಳೆಯಲ್ಲಿ ಹುಚ್ಚಳಾಗಿದ್ದರೂ ತನ್ನ ಓದು ಕರ್ತವ್ಯಗಳನ್ನು ಎಂದೂ ಕಡೆಗಣಿಸಿದವಳಲ್ಲ.
ಹೀಗೆ ವಾರ ತಿಂಗಳುಗಳು ಸರಿದು ಪದವಿಯ ಅಂತಿಮ ವರ್ಷಕ್ಕೆ ಕಾಲಿಟ್ಲು. ಅವಳಿಗೆ ಸದಾ ಅವಿನಾಶ್ನದ್ದೇ ಧ್ಯಾನವಾಗಿತ್ತು. ಇಬ್ಬರ ಮನೆಯವರಿಗೂ ಈ ವ್ಯವಹಾರದ ಸುಳಿವು ಸೂಕ್ಷ್ಮ ಇರಲಿಲ್ಲ. ಇಬ್ಬರು ಒಂದೇ ಕಾಲೇಜಿನಲ್ಲಿ ಕಲಿತಾ ಇದ್ದಾರೆ. ಹೀಗಾಗಿ ಅವಿನಾಶ್ ಪಠ್ಯದ ವಿಷಯದಲ್ಲಿ ಅವಳಿಗೆ ಹೆಚ್ಚು ನೆರವಾಗ್ತಾ ಇದ್ದಾನೆ ಎಂದೇ ಭಾವಿಸಿದ್ದರು. ಆದರೆ ಒಮ್ಮೆ ನಡೆದ ವಿಚಿತ್ರ ಘಟನೆಯಿಂದಾಗಿ ಅವರು ಈ ಭ್ರಮೆಯಿಂದ ಹೊರಬರಬೇಕಾಯಿತು. ಒಮ್ಮೆ ದೇವಿಕಾ ಕಾಲೇಜಿಗೆ ಹೋಗಿದ್ದಾಗ ಅವಳ ತಂದೆ ಪೇಪರ್ ಪೆನ್ ಬೇಕೆಂದು ಅವಳ ಕೋಣೆಗೆ ಬಂದಿದ್ದರು. ಪೆನ್ ತೆಗೆದುಕೊಳ್ಳಲು ಹೋದಾಗ ಶೆಲ್ಫ್ನಲ್ಲಿ ಅವಳು ಇರಿಸಿದ್ದ ಪುಸ್ತಕ ಜಾರ್ಬಿದ್ದು ಅದರಲ್ಲಿನ ಒಂದು ಪಿಂಕ್ ಕಾಗದ ಕೆಳಗ್ಬಿತ್ತು. ಅವಳು ಆತುರದಿಂದ ಅದನ್ನು ಎತ್ತಿಕೊಂಡು ಕಣ್ಣಾಡಿಸಿದಾಗ ಅದು ಅವಿನಾಶ್ ದೇವಿಕಾಳಿಗೆ ಬರೆದ ಪ್ರೇಮ ಪತ್ರವಾಗಿತ್ತು. ಆ ಪತ್ರದ ತುಂಬ ತಾನವಳನ್ನು ಎಷ್ಟು ಪ್ರೀತಿಸುವುದಾಗಿ ಅವನು ಪರಿಪರಿಯಾಗಿ ತೋಡಿಕೊಂಡಿದ್ದ. ಒಟ್ಟಾರೆ ಅವರಿಬ್ಬರ ಪ್ರೇಮ ವ್ಯವಹಾರ ತಂದೆಗೆ ಸ್ಪಷ್ಟವಾಗಿ ತಿಳಿದು ಹೋಯಿತು. ಅವರಿಗೆ ಏನೋ ಅನುಮಾನ ಬಂದು ಅವಳ ಪುಸ್ತಕಗಳು ಮೇಜಿನ ಅದೆಯಲ್ಲಿ ಹುಡುಕಿದಾಗ ದೇವಿಕಾಳ ಇನ್ನಿತರ ಪ್ರೇಮ ಪತ್ರಗಳು, ಅವಳು ಪಡೆದಿದ್ದ ಉಡುಗೊರೆ ಇತ್ಯಾದಿಗಳೆಲ್ಲ ದೊರಕಿದವು. ಓ, ಬಹಳ ದಿನಗಳಿಂದ ಇವರ ಮಧ್ಯೆ ಈ ವ್ಯವಹಾರ ನಡೀತಾ ಇದೆ ಎಂಬುದು ಅವರಿಗೆ ಸ್ಪಷ್ಟವಾಯಿತು. ಅಲ್ಲಿಂದ ತಮ್ಮ ಕೋಣೆಗೆ ಬಂದವರೇ ಅವರು ಸಿಟ್ಟಿನಿಂದ ಕೆಂಡಮಂಡಲವಾದರು. ತಾವಂದ್ಕೊಂಡಂತೆ ತಮ್ಮ ಮಗಳು ಬಹಳ ಮುಗ್ಧೆ ಏನಲ್ಲ, ಕಾಲೇಜ್ಗೆ ಹೋಗ್ತಾಳೆ ಎಂದ್ರೆ ಇದೆಲ್ಲ ನಡೆಸ್ತಾ ಇದ್ದಾಳ. ಇಂದು ಸಂಜೆ ಬರಲಿ, ಅವಳ ಗ್ರಹಚಾರ ಬಿಡಿಸ್ಬೇಕು, ಸಾಕು ಇನ್ನು ಕಾಲೇಜಿಗೆ ಮಣ್ಣು ಹೊತ್ತದ್ದು, ಮನೆಯಲ್ಲೇ ಬಿದ್ದಿರಲಿ ಎಂದು ರೇಗಿಕೊಂಡರು. ತಮ್ಮ ಆಫೀಸಿಗೆ ಹೊರಟಿದ್ದ ಪತಿಗೆ ತಿಂಡಿ ಕೊಡಲು ಬಂದ ದೇವಿಕಾಳ ತಾಯಿ ಪತಿ ಕೋಪದಿಂದ ರೂಮಿನಲ್ಲಿ ಶತಪಥ ಹಾಕುತ್ತಾ ಇರುವುದನ್ನು ಕಂಡು ದಂಗಾದರು. ಅವರ ಕೈಯಲ್ಲಿ ಎಂಥದ್ದೋ ಪತ್ರವಿತ್ತು. ಮೇಜಿನ ಮೇಲೆ ಏನೇನೋ ಉಡುಗೊರೆ ಸಾಮಗ್ರಿಗಳಿದ್ದವು. ಏನ್ರಿ ತಿಂಡಿ ತಗೊಳ್ಳಿ ಎಂದು ಆಕೆ ಹೇಳುವಷ್ಟರಲ್ಲಿ ಅವರು ಸಿಡಿದು ಬಿದ್ದರು. ತಿಂಡಿ ಮನೆ ಹಾಳಾಯ್ತು, ನೋಡಿದ್ಯಾ ನಿನ್ನ ಮಗಳ ಅವತಾರ, ಲವ್ವಂತೆ, ಅಮರ ಪ್ರೇಮವಂತೆ, ಸುಡುಗಾಡು. ನೀವು ಏನ್ ಹೇಳ್ತಾ ಇದ್ದೀರಿ? ಆಕೆ ನಡುಗು ಧ್ವನಿಯಲ್ಲಿ ಕೇಳಿದಾಗ ಪತಿ ಅವರತ್ತ ಪತ್ರ ಎಸೆದರು. ಆಕೆ ಅದನ್ನು ಎತ್ಕೊಂಡು ಓದಿದಾಗ ವಿಷಯ ಅರ್ಥವಾಯಿತು. ಸದಾ ಮೂಗಿನ ಮೇಲೆ ಕೋಪವುಳ್ಳ ಪತಿ ಬಳಿ ಈಗ ಮಾತನಾಡುವುದು ಬೇಡವೆಂದು, ನೀವು ತಿಂಡಿ ತಿಂದು ಆಫೀಸ್ಗೆ ಹೊರಡಿ, ಸಂಜೆ ಅವಳು ಬಂದ ಮೇಲೆ ವಿಚಾರಿಸೋಣ ಎಂದು ತಮ್ಮ ಬುದ್ಧಿಯೆಲ್ಲ ಖರ್ಚು ಮಾಡಿ ಅವರು ತಿಂಡಿ ತಿಂದು ಹೊರಡುವಂತೆ ಮಾಡಿದರು. ಸಂಜೆ ಮಗಳು ಮನೆಗೆ ಬರುವ ಹೊತ್ತಿಗೆ ರಾಯರು ಬಂದಿದ್ರು. ಹೆಂಡತಿ ಮಗಳಿಗೆ ಬೇರೇನೋ ಹೇಳುವ ಮೊದಲೇ ಕಾಫಿ ಕುಡಿದು ನನ್ನ ರೂಮಿಗೆ ಬಾ ಎಂದು ಸಿಡುಕಿದವರೇ ಹೆಂಡತಿಗೆ ತಮ್ಮ ಕೋಣೆಗೆ ಕಾಫಿ ತರುವಂತೆ ತಾಕೀತು ಮಾಡಿ ಹೊರಟು ಹೋದರು. ಮಗಳು ಮುಖ ನೋಡಿದಾಗ ತಾಯಿಗೆ ಏನು ಉತ್ತರಿಸಲು ಆಗಲಿಲ್ಲ. ಕಾಫಿ ಮುಗಿಸಿದ ದೇವಿಕಾ ಅಂಜುತ್ತಲೇ ತಂದೆಯ ಕೋಣೆಗೆ ಹೋದಳು. ಅವರು ಬಾಗಿಲು ಹಾಕಿ ತಕ್ಷಣ ಸಿಡುಕಿದರು. ಇದೇ ನಿನ್ನ ರಾಧಾಂತ ದೇವಿಕಾ? ಅವಳ ಮುಂದೆ ಅವಿನಾಶ್ನ ಪತ್ರ ಹಿಡಿದಾಗ ಅವಳು ಭೂಮಿಗೆ ಇಳಿದು ಹೋದ್ಲು. ಏನಾಯ್ತು ಅಪ್ಪಾಜಿ? ಮಡಿಸಿದ್ದ ಪತ್ರದ ಗುರುತು ಸಿಗುತ್ತಲೇ ನಡುಗುತ್ತಾ ಹೇಳಿದ್ಲು. ಅವಳು ಅದನ್ನು ಬಿಡಿಸುವಷ್ಟರಲ್ಲಿ ಮತ್ತೆ ಗುಡುಗಿದ್ದರು. ಏನಿದೆಲ್ಲ ಅಂದೆ? ಎಷ್ಟು ದಿನಗಳಿಂದ ನಡೀತಾ ಇದೆ ಈ ವ್ಯವಹಾರ?
ಅಪ್ಪಾಜಿ ಅವಳ ದನಿಯಲ್ಲೇ ಉಡುಗಿ ಹೋಗಿತ್ತು. ಇವರಿಗೆ ವಿಷಯ ಗೊತ್ತಾಯಿತು. ಇನ್ನು ತನ್ನ ಕತೆ ಮುಗಿದಂತೆ. ಭೂಮಿ ಈಗಲೇ ಬಾಯಿ ತೆರೆಯಬಾರದೆ ಎಂದು ನೆಲ ನೋಡತೊಡಗಿದ್ಲು. ನಿನಗೆ ಅಷ್ಟು ನಾಚಿಕೆ ಆಗುವುದಿಲ್ವೇ? ಮನೆಯ ಹಿರಿ ಮಗಳಾಗಿ ಪ್ರೀತಿ ಪ್ರೇಮ ಅಂತ ಚೀಚಿ. ಏನಾಯ್ತು? ಅಷ್ಟರಲ್ಲಿ ಅಮ್ಮ ಒಳಗೆ ಬಂದಿದ್ರು. ಅವಳು ಉತ್ತರಿಸಲಾಗದೆ ಕಣ್ಣೀರು ಸುರಿಸಿದ್ಲು. ಅವಳ ದೇಹ ತರತರ ನಡುಗ್ತಾ ಇತ್ತು. ನಿನ್ನ ಮಗಳು ಮಾಡಿರುವ ಘನ ಕಾರ್ಯ ಗೊತ್ತಾಯ್ತಲ್ಲ, ಕರೆದುಕೊಂಡು ಹೋಗು ಅವಳನ್ನು. ನಾಳೆಯಿಂದ ಯಾವ ಕಾಲೇಜು ಸುಡುಗಾಡು ಬೇಡ, ತೆಪ್ಪಗೆ ಮನೆಯಲ್ಲಿ ಬಿದ್ದಿರಲಿ. ಅವರ ಬಡಬಡಿಕೆ ಮುಂದುವರಿದಂತೆ ತಾಯಿ ಮಗಳನ್ನು ಕರೆದುಕೊಂಡು ಅಡುಗೆ ಮನೆಯತ್ತ ನಡೆದರು. ಅವಳ ತಮ್ಮ ತಂಗಿ ಪೆಚ್ಚಾಗಿ ಒಂದು ಮೂಲೆಯಲ್ಲಿ ನಿಂತು ಬಿಟ್ಟಿದ್ದರು. ಅವರು 6 ಗಂಟೆ ನಂತರ ಕ್ಲಬ್ ಕಡೆ ಹೋಗುವುದನ್ನೇ ಕಾದಿದ್ದು ಮಗಳನ್ನು ತಬ್ಬಿ ತಾಯಿ ಕೂಡ ಅತ್ತರು. ಇದೇನ್ ಮಾಡ್ಕೊಂಡೆ ದೇವಿ, ನೀನ್ ಮಾಡಿದ್ದು ನಿಜಕ್ಕೂ ದೊಡ್ಡ ತಪ್ಪು. ಇಂತಹ ಕೆಲಸಕ್ಕೆ ನೀನ್ ಕೈ ಹಾಕಬಾರ್ದಿತ್ತು. ಮನೆಯ ಹಿರಿ ಮಗಳು ನೀನು, ಮಹಾವಿವೇಕಿ, ಬುದ್ಧಿವಂತೆ. ನಿನ್ನ ಈ ಎಡವಟ್ಟಿನಿಂದ ನಿನ್ನ ತಮ್ಮ ತಂಗಿಯರ ಭವಿಷ್ಯದ ಮೇಲೆ ನಾಳೆ ಎಂತಹ ಪರಿಣಾಮ ಆಗಬಹುದೆಂದು ಯೋಚಿಸಿದ್ಯಾ? ನಮ್ಮ ಮನೆತನಕ್ಕೆ ಎಂತಹ ಕಳಂಕ ತಗುಲ್ಬಹುದು, ನಮ್ಮನ್ನು ಏನೆಲ್ಲ ಆಡಿಕೊಳ್ಳಬಹುದು ಎಂದೆಲ್ಲ ಗೊತ್ತಾ ನಿನಗೆ? ಇಲ್ಲಮ್ಮ, ನಮ್ಮಿಬ್ಬರದು ನಿಜಕ್ಕೂ ನಿರ್ಮಲ ಪ್ರೀತಿ, ಬರೀ ಆಕರ್ಷಣೆ ಅಲ್ಲ. ಬೇಡಮ್ಮ ಬೇಡ, ನಮ್ಮಂಥವರಿಗೆಲ್ಲ ಈ ಪ್ರೀತಿ ಪ್ರೇಮ. ದೇವಿ, ನೀನವನನ್ನು ಮರೆತು ಬಿಡು. ಆಗಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಬಿಡು. ನಾನು ನಿಮ್ಮ ಅಪ್ಪಾಜಿಗೆ ಹೇಳಿ ಒಪ್ಪಿಸ್ತೇನೆ. ಮುಂದಿನ ಜವಾಬ್ದಾರಿ ನನಗಿರಲಿ. ಅಮ್ಮ, ನಾವಿಬ್ರು ಒಬ್ಬರನ್ನೊಬ್ಬರು ಬಹಳ ಪ್ರೀತಿಸ್ತೇವೆ, ಬಿಟ್ಟಿರಲು ಆಗಲ್ಲ. ಹೇಗೋ ಧೈರ್ಯ ಮಾಡಿಕೊಂಡು ದೇವಿಕಾ ಅಮ್ಮನಿಗೆ ಹೇಳಿದ್ಲು. ಬೇಡಮ್ಮ ಬೇಡ, ಹೇಳಿದ್ನಲ್ಲ, ನಮ್ಮಂತಹ ಕುಲಸ್ಥ ಹೆಣ್ಣು ಮಕ್ಕಳಿಗೆ ಇದರ ಹಂಗು ಬೇಡ. ಅವನು ನಿನಗೆ ತಕ್ಕವನಲ್ಲ ದೇವಿ. ಯಾಕಮ್ಮ ಯಾಕಲ್ಲ? ನಾನು ಅವಿಯನ್ನು 2 ವರ್ಷದಿಂದ ಹತ್ರದಿಂದ ಗಮನಿಸಿದ್ದೇನೆ. ಬುದ್ಧಿವಂತ, ಗುಣವಂತ, ನನ್ನ ಬಗ್ಗೆ ಬಹಳ ಕಾಳಜಿ ಇದೆ. ಮುಚ್ಚೆ ಬಾಯಿ, ಇಷ್ಟು ಹೇಳಿದ್ರು ಇನ್ನೂ ಅದೇ ರಾಗ ಹಾಡ್ತಾ ಇದೆಯಾ? ಅವರದ್ದು ಬೇರೆ ಜಾತಿ, ನಮ್ಮದು ಬೇರೆ ಜಾತಿ. ಅವರ ಊಟ, ಆಚಾರ, ವ್ಯವಹಾರ ಎಲ್ಲ ನಮಗಿಂತ ಬಹಳ ವಿಭಿನ್ನ. ತಾಯಿ ಮಗಳಿಗೆ ನಾನಾ ವಿಧದಲ್ಲಿ ತಿಳಿಯಪಡಿಸಿದ್ರು. ಆದರೆ ಅಮ್ಮ, ಅವಿ ನನಗೋಸ್ಕರ ಎಲ್ಲ ರೀತಿಯಲ್ಲೂ ಬದಲಾಗಲು ಸಿದ್ಧನಾಗಿದ್ದಾನೆ. ಅವನ ತಾಯಿ ತಂದೆ ಸಹ ಬಹಳ ಒಳ್ಳೆಯವರು. ದೇವಿಕಾ ತಾಯಿಯ ಬಳಿ ತರ್ಕ ವಿತರ್ಕಕ್ಕೆ ಇಳಿದ್ಲು. ನೀನು ಹೀಗೆ ಮನೆ ಬಿಟ್ಟು ಓಡಿ ಹೋದರೆ ಮುಂದೆ ನಿನ್ನ ತಮ್ಮ ತಂಗಿಯರ ಗತಿ ಏನು ಅಂತ ಯೋಚಿಸಿದ್ದೀಯ? ನೀನು ಹಠ ಹಿಡಿದರೆ ಅಪ್ಪಾಜಿ ಇವತ್ತೇ ನಿನ್ನನ್ನು ಮನೆಯಿಂದ ಓಡಿಸ್ಬಿಡ್ತಾರೆ. ಆಮೇಲೆ ಈ ಮನೆಗೆ ಎಂದೆಂದಿಗೂ ಬರಲಾಗದು. ನಾಳೆ ನಿನ್ನ ತಂಗಿಯ ಕೈ ಹಿಡಿಯಲು ಯಾರ ಮುಂದೆ ಬರ್ತಾನೆ? ಓಡಿ ಹೋದವಳು ಅನ್ನುವ ಕೆಟ್ಟ ಹೆಸರು ನಿನಗೆ ಬೇಕಾ?
ಮಗಳ ಮಾತಿಗೆ ಒಂದಿಷ್ಟು ಬೆಲೆ ಕೊಡದೆ ರಾಯರು ಬೇಗ ಬೇಗ ತರಾತುರಿಯಲ್ಲಿ ಬೆಂಗಳೂರಿನ ಹುಡುಗನನ್ನು ಗೊತ್ತು ಮಾಡಿದರು. ಮೈಸೂರಿನ ಹುಡುಗನನ್ನು ವಿಚಾರಿಸಲು ಹೋಗಲೇ ಇಲ್ಲ. ಬೆಂಗಳೂರಿನಲ್ಲಿ ತಮ್ಮದೇ ಆದ ಒಂದು ಫ್ಯಾಕ್ಟರಿ ಹೊಂದಿದ್ದ ಅನುಕೂಲಸ್ಥರ ಮನೆತನದ ಹುಡುಗನೊಂದಿಗೆ ಅವಳ ಮದುವೆ ಆಗೇ ಹೋಯಿತು. ತನ್ನ ಪ್ರೀತಿಯ ಮೈಸೂರು ಅವಿನಾಶ್ನನ್ನು ತೊರೆದು ಹೋಗುವಾಗ ಅವಳಿಗೆ ಅಪಾರ ಸಂಕಟವಾಗಿತ್ತು. ತಾಯಿ ತಂದೆಯರನ್ನು ವಿರೋಧಿಸಲಾಗದೆ ಮನೆ ಬಿಟ್ಟು ಬರಲಾಗದ ಅವಳ ಅಸಹಾಯಕತೆಗೆ ಅವಿನಾಶ್ ನೊಂದ್ಕೊಂಡಿದ್ದ. ಹತಾಶನಾಗಿ ಕೈ ಚೆಲ್ಲಿ ನಿಟ್ಟುಸಿರಿಟ್ಟಿದ್ದ. ಆದರೆ ಬೆಂಗಳೂರಿಗೆ ಬಂದು ಎಷ್ಟು ದಿನಗಳಾದರೂ ಮೈಸೂರಿನ ತನ್ನ ತವರಿನ ದಿನಗಳನ್ನು ದೇವಿಕಾ ಮರೆಯದಾದ್ಲು. ಗಳಿಗೆ ಗಳಿಗೆಗೂ ಅವಿನಾಶ್ನನ್ನು ನೆನೆದು ಬೆಂದು ಹೋಗ್ತಾ ಇದ್ಲು. ಸುಮಂತನ ತುಂಬಿದ ಮನೆ ಸೇರಿದ ದೇವಿಕಾ ಇಲ್ಲಿನ ಹೊಸ ಪರಿವಾರಕ್ಕೆ ಹೊಂದ್ಕೊಳ್ಳುವಲ್ಲಿ ವರ್ಷವೇ ಹಿಡಿಯಿತು. ಓರಗಿತ್ತಿ, ನಾದ್ನಿಯರು, ಮಕ್ಕಳು, ಹಿರಿಯರು ತುಂಬಿದ್ದ ಆ ಮನೆಗೆ ಅವಳು ಕ್ರಮೇಣ ಹೊಂದ್ಕೊಂಡ್ಲು. ಮುಂದೆ ಮಗಳು ಅನನ್ಯ ಹಾಗೂ ಮಗ ಅಚಿಂತ್ಯ ಹುಟ್ಟಿದ ನಂತರ ಅವಳು ತನ್ನ ಗತವನ್ನು ಮರೆತೇ ಬಿಟ್ಲು. ತಾನು ತನ್ನ ಸಂಸಾರ, ಗಂಡ, ಮನೆ, ಮಕ್ಕಳು, ಇದೇ ಅವಳ ಪ್ರಪಂಚವಾಯಿತು. ಹೀಗೆ ಎಂದಾದರೂ ಸಿನಿಮಾ ನೋಡುವಾಗ ಅವಳ ಹೃದಯದ ಮೂಲೆಯಲ್ಲಿ ಎಲ್ಲೋ ಅವಿನಾಶನ ಮಾತುಗಳು ಮಿಡಿತಾ ಇದ್ದವು. ತಾನು ಪ್ರೀತಿಸಿದವನನ್ನು ಕೈ ಹಿಡಿಯಲಾಗ್ಲಿಲ್ವಲ್ಲ ಎಂಬ ಕೊರಗು ಅವಳ ಮನದಲ್ಲಿ ಶಾಶ್ವತವಾಗಿ ಉಳಿದು ಹೋಯಿತು. ಹೀಗೆ ದೇವಿಕಾ ತನ್ನ ಭೂತ ಹಾಗೂ ವರ್ತಮಾನದ ದಿನಗಳ ಮಧ್ಯೆ ಕಳೆದು ಹೋಗಿದ್ದಳು. ಪ್ರಸ್ತುತ ಪರಿಸ್ಥಿತಿಗೆ ತನ್ನ ಗತಕಾಲ ಹೋಲಿಸಿಕೊಂಡು ಅವಳ ಮನಸ್ಸು ಭಾರವಾಯಿತು. ನಡೆದದ್ದನ್ನೆಲ್ಲ ನೆನೆದು ಎದ್ದು ಕುಳಿತಳು. ನೀರು ಕುಡಿದು ಮಲಗಿದರೂ ಅವಳಿಗೆ ನಿದ್ದೆ ಬರಲಿಲ್ಲ. ಆಗ ಗಂಟೆ 3 ಆಗಿತ್ತು. ಅವಳ ಪಕ್ಕದಲ್ಲಿ ಮಲಗಿದ್ದ ಸುಮಂತನಿಗೆ ಗಾಢವಾದ ನಿದ್ದೆ ಆವರಿಸಿತ್ತು. ಮಕ್ಕಳು ಬೇರೆ ಕೋಣೆಯಲ್ಲಿ ಮಲಗಿದ್ದರು. ದೇವಿಕಾಳಿಗೆ ಮಗಳು ಅನನ್ಯ ಹಾಗೂ ಅವಳ ಪ್ರೇಮಿ ಅರುಣ್ ಬಗ್ಗೆ ಇತ್ತೀಚೆಗೆ ತಾನೇ ತಿಳಿದು ಬಂದಿತ್ತು. ಅನನ್ಯಾಳ ಈ ಫ್ರೆಂಡ್ ಅರುಣ್ ಅವಳೊಂದಿಗೆ ಕಂಪ್ಯೂಟರ್ ಕೋರ್ಸ್, ಬ್ಯಾಡ್ಮಿಂಟನ್ ಎಂದೆಲ್ಲ ಒಟ್ಟೊಟ್ಟಿಗೆ ತಿರುಗ್ತಾ ಇದ್ದ. ದೇವಿಕಾ ಈ ಕಡೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಅರುಣ್ ಒಂದು ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದ್ದ ಸಭ್ಯ ಹುಡುಗ ಎಂದು ತಿಳಿಯಿತು. ಅವನ ತಂದೆ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿದ್ರು. ಆಸ್ತಿ ಅನುಕೂಲದ ವಿಷಯದಲ್ಲಿ ಅವರು ದೇವಿಕಾಳ ಮನೆಯವರಿಗಿಂತ ಖಂಡಿತ ಮೇಲುಮಟ್ಟದವರಲ್ಲ. ಅರುಣ್ನ ಮನೆಯವರು ಸುಸಂಸ್ಕೃತರು ಎಂಬುದು ಅವನ ಮಾತುಕತೆ ನಡವಳಿಕೆಯಿಂದ ತಿಳಿತಾ ಇತ್ತು. ಇಂದಿನ ಯುವಜನತೆ ಆರ್ಥಿಕ ಅನಾನುಕೂಲ, ಬಡತನ, ಸಿರಿತನ ಇತ್ಯಾದಿಗಳಲ್ಲಿ ಆಸಕ್ತಿ ತೋರಿಸುತ್ತಿರಲಿಲ್ಲ. ಹೀಗಾಗಿ ಅನನ್ಯ ಅರುಣರ ಪ್ರೇಮ ಸಹಜವಾಗಿ ಬೆಳೆದಿತ್ತು. ಅನನ್ಯಾಳ ಜೊತೆ ಪದವಿ ಮುಗಿಸಿಕೊಂಡ ಅರುಣ್ ತಾನೂ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಿದ್ದ. ಆದರೆ ಅನನ್ಯ CA ಮಾಡುವುದಾಗಿ ಓದು ಮುಂದುವರಿಸಿದ್ದಳು. ಆ ದಿನ ಅನನ್ಯ ಸ್ನಾನಕ್ಕೆ ಹೋಗಿದ್ದಳು. ಅವಳ ಮೊಬೈಲ್ ರಿಂಗ್ ಆಗ್ತಾ ಇತ್ತು. ದೇವಿಕಾ ಹೋಗಿ ಮೊಬೈಲ್ ಕೈಗೆತ್ತಿಕೊಂಡಾಗ ಅದರಲ್ಲಿ ಗೋಲ್ಡನ್ ಹಾರ್ಟ್ ಅರುಣ್ ಎಂದು ಹೆಸರು ಸೇವ್ ಆಗಿತ್ತು. ಏನೋ ಕುತೂಹಲದಿಂದ ದೇವಿಕಾ ಫೋನ್ ಕಾಲ್ ರಿಸೀವ್ ಮಾಡಿದ್ಲು. ಓ ಡಾರ್ಲಿಂಗ್, ಎಲ್ಲಿದ್ದಿ? ಆಗಿನಿಂದ ಒಂದೇ ಸಮ ಟ್ರೈ ಮಾಡ್ತಾ ಇದ್ದೀನಿ, ನೀನು ಪಿಕ್ ಮಾಡ್ತಾನೇ ಇಲ್ಲ. ದೇವಿಕಾಳಿಗೆ ಅವನೇನು ಹೇಳ್ತಾ ಇದ್ದಾನೆ ಎಂದು ಒಂದು ಕ್ಷಣ ಅರ್ಥವೇ ಆಗಲಿಲ್ಲ. ಹಾಗೆ ಕೇಳಿಸ್ಕೊಳ್ತಾ ಇದ್ಲು. ಅರುಣ್ ಮಾತನಾಡ್ತಲೇ ಇದ್ದ.
ಏನಾಯ್ತು ಡಾರ್ಲಿಂಗ್, ನೀನೇನು ಮಾತನಾಡ್ತಾ ಇಲ್ಲ? ಇನ್ನೂ ಈ ಬಡವನ ಮೇಲೆ ಕೋಪವೇ? ಓ, ನಿನ್ನೆ ರಾತ್ರಿ ನಾನು ಕಳುಹಿಸಿದ ವಿಡಿಯೋ ಮೆಸೇಜ್ ನೋಡಿ ನೀನು ಸಿಟ್ಟಾಗಿರಬೇಕು. ಓ ಕಮಾನ್, ಈಗೆಲ್ಲ ಇಂತಹ ನಾನ್ ವೆಜ್ ಮೆಸೇಜ್ ಕಾಮನ್ ಗೊತ್ತಾ? ನೀನೇನು ಇನ್ನು ಮಡಿವಂತಿಕೆಗೆ ಅಂಟ್ಕೊಂಡು? ಓ ಅರುಣ್, ನಾನು ಅನನ್ಯಾಳ ತಾಯಿ ಮಾತನಾಡ್ತಾ ಇರೋದು. ಅವಳು ಬಾತ್ರೂಮ್ನಲ್ಲಿ ಸ್ನಾನಕ್ಕೆ ಹೋದ್ಲು, ಇನ್ನೇನು ಬಂದು ಬಿಡ್ತಾಳೆ. Oh sorry aunty, very very sorry. ಅನನ್ಯನೇ ಅಂದ್ಕೊಂಡು ಬಡಬಡ ಅಂತ ಮಾತನಾಡಿಬಿಟ್ಟೆ, ದಯವಿಟ್ಟು ತಪ್ಪು ತಿಳಿಯಬೇಡಿ. ಅವಳು ಫ್ರೀ ಆದಮೇಲೆ ಫೋನ್ ಮಾಡಲು ತಿಳಿಸಿ. ಆಯಿತು, ಹೇಳ್ತೀನಿ ಬಿಡು ಎನ್ನುತ್ತಾ ದೇವಿಕಾ ಕಾಲ್ ಡಿಸ್ಕನೆಕ್ಟ್ ಮಾಡಿದ್ಲು. ಆದರೆ ಅರುಣನ ಕಾಲ್ ಅವಳ ಮನದಲ್ಲಿ ಹೆಚ್ಚಿನ ಉದ್ವೇಗ ಉಂಟು ಮಾಡಿತ್ತು. ಇವರ ಸ್ನೇಹ ಇಷ್ಟು ಮುಂದುವರಿದಿದೆಯೋ ಅಂದುಕೊಂಡ್ಳು. ಅವಳು ಅನನ್ಯಾಳ ವಾಟ್ಸಪ್ ತೆರೆದು ನೋಡಿದಾಗ ಇಬ್ಬರ ಮಧ್ಯೆ ಬಹಳ ಪ್ರೀತಿ ಪ್ರೇಮದ ಮೆಸೇಜ್ ಹರಿದಿರುವುದು ತಿಳಿಯಿತು. ಅರುಣ್ ಅವಳಿಗೆ ಕಳುಹಿಸಲಾದ ವರ್ಷದಷ್ಟು ಹಳೆಯ ಮೆಸೇಜ್ಗಳನ್ನು ಅನನ್ಯ ಇನ್ನೂ ಉಳಿಸಿಕೊಂಡಿದ್ದಳೆಂದರೆ ಅವರದ್ದು ಎಂತಹ ಆಳವಾದ ಪ್ರೇಮ ಎಂದು ಅರ್ಥವಾಯಿತು. ತಾನು 25 ವರ್ಷಗಳ ಹಿಂದೆ ಅನುಭವಿಸಿದ್ದ ಅಂದಿನ ಸಂದರ್ಭ ಅವಳಿಗೆ ನೆನಪಾಯಿತು. ಅವಳ ತಂದೆ ಅವಿನಾಶ್ನ ಪ್ರೇಮ ಪತ್ರ ಕಂಡು ಕಿಡಿಕಿಡಿ ಆಗಿದ್ದರು. ಈಗಿನ ಘಟನೆ ಅದರ ಪುನರಾವರ್ತನೆಯಾಗಿತ್ತು. ಅವಿನಾಶ್ ಮತ್ತು ಅವಳ ನಡುವಣ ಸಂಬಂಧ ಅನನ್ಯ ಅರುಣ್ರದಾಗಿತ್ತು. ಪ್ರೀತಿ ಪ್ರೇಮದಲ್ಲಿ ಮುಳುಗಿದವರ ಭಾವನೆಗಳು ಎಂದೂ ಬದಲಾಗದೇನೋ ಎನಿಸಿತು. ಕಾಲ ಎಷ್ಟೇ ಬದಲಾದರೂ ಪ್ರೀತಿ ಪ್ರೇಮ ಹಾಗೇ ಉಳಿದಿತ್ತು. ಹಿಂದೆಲ್ಲ ಪ್ರೇಮದ ಸಂದೇಶ ಪೇಪರ್ ಮೇಲೆ ಇರ್ತಾ ಇತ್ತು. ಈಗ ಅದು ಮೊಬೈಲ್ ಸ್ಕ್ರೀನ್ ಮೇಲೆ ಹರಿದಾಡ್ತಾ ಇದೆ. ಭಾವನೆ ಮಾತ್ರ ಅದೇ ಆಗಿತ್ತು. ಹಿಂದೆಲ್ಲ ಪ್ರೇಮ ಪತ್ರ ರವಾನಿಸಲು ಎಷ್ಟೋ ಕಷ್ಟಪಡಬೇಕಿತ್ತು. ಈಗ ಚಿಟಿಕಿ ಹೊಡೆಯುವಷ್ಟರಲ್ಲಿ ಅದು ಆಗಿ ಹೋಗುತ್ತಿತ್ತು. ದೇವಿಕಾ ಇತ್ತೀಚೆಗೆ ಗಮನಿಸಿದಂತೆ ಅನನ್ಯಾಳ ಹಾವಭಾವ, ಚಲನವಲನ, ಊಟ ತಿಂಡಿ, ಅಲಂಕಾರ ಎಲ್ಲ ಬದಲಾಗಿತ್ತು. ಅನನ್ಯ ಅರುಣ್ರ ಹೊಸ ಸ್ನೇಹದ ಕಾರಣವೇ ಅವಳಲ್ಲಿ ಈ ಬದಲಾವಣೆ ಬಂದಿತ್ತು ಎಂಬುದನ್ನು ಅವಳೀಗ ಅರಿತುಕೊಂಡ್ಳು. ಏನೇ ಆಗಲಿ ತನ್ನ ಮಗಳ ಸಂತೋಷಕ್ಕೆ ಅಡ್ಡಿ ಬಾರದಂತೆ ಈ ಮದುವೆ ನಡೆಸಿಕೊಡ್ಬೇಕು ಎಂಬ ನಿರ್ಧಾರಕ್ಕೆ ಬಂದಳು ದೇವಿಕಾ. ಅಂದು ಸಂಜೆ ದೇವಿಕಾ ಮಗಳನ್ನು ಕೇಳಿದ್ಲು, ಅನು, ಅರುಣ್ ನಿನ್ನ ಕ್ಲೋಸ್ ಫ್ರೆಂಡಾ? ಎಷ್ಟು ದಿನಗಳಿಂದ ಈ ಸ್ನೇಹ? ಅದೇ ನಮ್ಮ ಮಾಮೂಲಿ ಫ್ರೆಂಡ್ಶಿಪ್. ಫ್ರೆಂಡ್ಶಿಪ್ ಅಷ್ಟೇನಾ ಅಥವಾ ಲವ್ ಗಿವ್? ಏ ಅದೇನಿಲ್ಲಮ್ಮ, ನನಗೆ ನೀನು ಸುಳ್ಳು ಹೇಳಬೇಡ. ನಾನು ನಿನ್ನ ಅಮ್ಮ. ನಿನ್ನ ಮೊಬೈಲ್ನಲ್ಲಿ ಎಲ್ಲ ಮೆಸೇಜ್ಗಳನ್ನು ಗಮನಿಸಿದ್ದೀನಿ. ಎಷ್ಟು ಆಳದವರೆಗಿದೆ ಈ ಪ್ರೀತಿ ಪ್ರೇಮ. ಯಾವ ಮೆಸೇಜ್ ಓದಿದೆ, ಏನು ಕತೆ, ನೀನು ಯಾವುದನ್ನು ಏನು ಅಂತ ತಿಳ್ಕೊಂಡೆ? ನೋಡಮ್ಮ, ನಾನು ನಿನ್ನಮ್ಮ, ನಿನ್ನ ಆಪ್ತ ಹಿತೈಷಿ ಕೂಡ. ನಾನು ತಾಯಿ ಮಾತ್ರವಲ್ಲ, ನಿನ್ನ ಫ್ರೆಂಡ್, ಫಿಲಾಸಫರ್, ಗೈಡ್ ಎಂಬುದು ಗೊತ್ತಿರಲಿ. ಓಕೆ, ನೀನು ಮೆಸೇಜ್ ನೋಡಿದ ಮೇಲೆ ಇನ್ನೇನಿದೆ ಬಿಡು. ನಾನು ಅರುಣನ್ನು ಬಹಳ ಪ್ರೇಮಿಸ್ತೇನೆ. ನಾವಿಬ್ಬರು ಮದುವೆ ಆಗಬೇಕು ಅಂತ ನಿರ್ಧರಿಸಿದ್ದೇವೆ. ಆದರೆ ಅವರ ಮನೆಯ ಆರ್ಥಿಕ ಪರಿಸ್ಥಿತಿ, ಅವರ ಮನೆಗೆ ನೀನು ಅಡ್ಜಸ್ಟ್ ಆಗಲು ಸಾಧ್ಯವೇ? ಬಹುಶಃ ಅರುಣ್ನ ಸಂಬಳ 30,000ಕ್ಕಿಂತ ಹೆಚ್ಚು ಇರಲಾರದು. ಅವರದು ಲೀಸ್ ಮನೆ ಅಂತ ಗೊತ್ತು, ಸ್ವಂತದ್ದೂ ಅಲ್ಲ. ಇಷ್ಟರಲ್ಲಿ ಎಲ್ಲ ನಡಿಬೇಕು.
ಓ, ಎಲ್ಲ ಡೀಟೇಲ್ಸ್ ಗಮನಿಸಿಕೊಂಡಿದ್ದಿ ಅಮ್ಮ. ಈ ಕುರಿತಾಗಿ ಟೆನ್ಷನ್ ಬೇಡ, ನಾವಿಬ್ಬರು ಹೇಗೋ ಅಡ್ಜಸ್ಟ್ ಮಾಡ್ಕೋತೀವಿ. ನಾನು ಕೆಲಸಕ್ಕೆ ಸೇರಿ ಎಲ್ಲ ತೂಗಿಸ್ತೀನಿ. ನೀನು ಕೆಲಸಕ್ಕೆ ಸೇರೋದಾ? ಮಧ್ಯಮ ವರ್ಗದ ಜೀವನದ ಬಗ್ಗೆ ನಿನಗೆ ಏನಾದರೂ ಐಡಿಯಾ ಇದೆಯಾ? ಮುಂದೆ ಹೇಗೆ ನಿಭಾಯಿಸ್ತೀಯಾ? ಹ್ಞೂ, ನೀನು ಹೇಳೋದು ಸರಿಯಾಗಿ ಇದೆ. ಇದುವರೆಗೆ ಇವೆಲ್ಲ ನನಗೆ ಗೊತ್ತಿರಲಿಲ್ಲ. ಇನ್ನು ಮುಂದೆ ಎಲ್ಲವನ್ನು ಒಂದೊಂದಾಗಿ ಅಭ್ಯಾಸ ಮಾಡ್ಕೋತೀನಿ. ಅರುಣ್ ನನಗೆ ಎಷ್ಟೋ ತಿಳಿಸಿದ್ದಾನೆ. ನಾವೇನಾದರೂ ಅವರಿಗೆ ಸಹಾಯ ಮಾಡೋದಾ ಹೇಗೆ? ಏನಾದರೂ ಸ್ವಂತ ಬಿಸ್ನೆಸ್ ನಡೆಸುವ ಹಾಗಿದ್ರೆ ಅಪ್ಪಾಜಿ ಬಳಿ ಹೇಳಿ ಏರ್ಪಾಡು ಮಾಡಿಸೋಣ. ಖಂಡಿತ ಬೇಡಮ್ಮ. ಅರುಣ್ ಹಣಕ್ಕಾಗಿ ಬಾಯಿ ಬಿಡುವಂಥ ಹುಡುಗ ಅಲ್ಲ. ತನ್ನ ಮಾವನ ಮನೆಯಿಂದ ವರದಕ್ಷಿಣೆ, ವರೋಪಚಾರ, ಬಳುವಳಿ ಬಯಸುವಂಥ ಸಣ್ಣ ಮನುಷ್ಯ ಅಲ್ಲ. ನಾನವನನ್ನು 1 ವರ್ಷದಿಂದ ಚೆನ್ನಾಗಿ ಬಲ್ಲೆ. ಆದರೆ ತಾಯಿ ತಂದೆ ತಮ್ಮನ ಜೊತೆ ಇರುವ ಅವರ ಜಾಯಿಂಟ್ ಫ್ಯಾಮಿಲಿಯಲ್ಲಿ ನೀನು ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಬಲ್ಲೆ? ಇದು ತುಂಬ ಗಂಭೀರ ವಿಷಯ, ಗೊತ್ತಾಗ್ತಾ ಇದೆ ತಾನೆ? ಹೌದಮ್ಮ, ಈ ಎಲ್ಲ ವಿಷಯಗಳನ್ನು ನಾನು ಅರುಣ್ ನೂರಾರು ಸಲ ಚರ್ಚಿಸಿದ್ದೇವೆ. ಎಲ್ಲವನ್ನು ತೂಗಿಸಬಲ್ಲೆ ಅನ್ನುವ ಧೈರ್ಯ ಬಂದ ನಂತರವೇ ನಾನು ಈ ನಿರ್ಧಾರಕ್ಕೆ ಬಂದಿದ್ದು ಎಂದು ಮಗಳು ಮಾತು ಮುಗಿಸಿದ್ಲು. ದೇವಿಕಾಳಿಗೆ ಈಗ ಮಗಳ ಈ ವ್ಯವಹಾರ ನುಂಗಲಾರದ ಬಿಸಿ ತುಪ್ಪವಾಗಿತ್ತು. ತಿಳಿದು ತಿಳಿದು ಮಗಳನ್ನು ಮಧ್ಯಮ ವರ್ಗದಲ್ಲಿ ಗೆದ್ದು ಬಾ ಎಂದು ನೂಕುವುದೇ ಮೊದಲ ಅಡ್ಡಿ ಪತಿ ಸುಮಂತ್ನಿಂದಲೇ ಬರುವುದು ದಿಟ. ಆತ ಖಂಡಿತ ರಿಸ್ಕ್ ತೆಗೆದುಕೊಂಡು ಈ ಮದುವೆಗೆ ಒಪ್ಪಿಗೆ ಕೊಡಲಾರ. ಜೊತೆಗೆ ಆತನ ತಮ್ಮಂದಿರು ತಮಗಿಂತ ಕೆಳಗಿನ ಅಂತಸ್ತಿನವರೊಂದಿಗೆ ಸಂಬಂಧ ಒಪ್ಕೊಳ್ಳಲು ಖಂಡಿತ ಮುಂದಾಗುವುದಿಲ್ಲ. ಇಷ್ಟೆಲ್ಲ ಅಡ್ಡಿ ಆತಂಕಗಳಿದ್ದರೂ ಈ ಮದುವೆ ನಡೆದೇ ತೀರಬೇಕೆಂದು ದೇವಿಕಾ ಪಟ್ಟು ಹಿಡಿದಿದ್ದಳು. ಅವಳು ತನ್ನ ಮಟ್ಟದಲ್ಲೇ ಅರುಣ್ನ ಮನೆಯವರ ಕುರಿತು ಸಂಪೂರ್ಣ ಮಾಹಿತಿ ಸಂಗ್ರಹಿಸಿದ್ಲು. ಮಹಿಳಾ ಸಂಘಟನೆಯಿಂದ ಬಂದಿರುವ ಹಾಗೆ ಅವರ ಮನೆಗೂ ಹೋಗಿ ನೋಡಿಕೊಂಡು ಬಂದು ಎಲ್ಲ ಸರಿ ಇದೆ ಅನ್ಸಿತು. ಅರುಣ್ನ ಮನೆಯವರು ಸಭ್ಯರು, ಮಾನವೀಯತೆಯುಳ್ಳ ಸುಸಂಸ್ಕೃತರು ಎಂದು ತಿಳಿಯಿತು. ಕೊರತೆ ಅಂತ ಹೇಳಲೇಬೇಕಂದ್ರೆ ದೊಡ್ಡ ಬಂಗಲೆ, ಕಾರು, ಬಿಸ್ನೆಸ್, ಕಾರುಬಾರುಗಳಿರಲಿಲ್ಲ. ಹೀಗೆ ಪತಿಯ ಜೊತೆ ಒಮ್ಮೆ ರಾತ್ರಿ ಊಟದ ನಂತರ ಮಾತಿಗೆ ಕುಳಿತು, ನಮ್ಮ ಅನನ್ಯ ಈಗ ಮದುವೆಗೆ ಬೆಳೆದು ನಿಂತಿದ್ದಾಳೆ. ನೀವು ಅವಳನ್ನು ಸರಿಯಾಗಿ ಗಮನಿಸಿದ್ದೀರಿ ತಾನೆ? ಅವಳ ಸುಮಾರು ಗೆಳತಿಯರ ಮದುವೆಗಳು ಈಗಾಗಲೇ ಆಗಿ ಹೋಗಿವೆ. ಇಷ್ಟೇಕೆ ಅವಸರ ನಿನಗೆ? ಈಗಿನ್ನೂ CA ಶುರು ಮಾಡಿದ್ದಾಳೆ, ಒಂದೆರಡು ವರ್ಷ ಪ್ರಾಕ್ಟೀಸ್ ಮಾಡಲಿ. ಅವಳಿಗೀಗಾಗಲೇ 24 ವರ್ಷ, ಅಷ್ಟು ಸಾಲದೆ ಮದುವೆಗೆ? ಅದೇನೋ ಸರಿ, ಆದರೆ ಈಗ ರಾತ್ರಿಯಿಂದಲೇ ಅವಳಿಗೆ ವರನನ್ನು ಹುಡುಕೋದು ಬೇಡ. ನಾಳೆ ಯಾವುದಾದ್ರೂ ಮದುವೆಯ ವೆಬ್ಸೈಟ್ನಲ್ಲಿ ಹೆಸರು ರಿಜಿಸ್ಟರ್ ಮಾಡಿದ್ರಾಯ್ತು. ಈಗೆಲ್ಲ ಇಂಟರ್ನೆಟ್ ಮದುವೆಗಳೇ ಸಲೀಸು. ನಿಮಗೆ ಅಂತ ಕಷ್ಟ ಬೇಡ, ಹುಡುಗ ಸಿಕ್ಕಿದ್ದಾನೆ. ಯಾರದು ಹುಡುಗ? ಅರುಣ್, ಅನನ್ಯಾಳ ಕಾಲೇಜ್ನ ಸೀನಿಯರ್. ಇಬ್ಬರು ಪರಸ್ಪರ ಬಹಳ ಇಷ್ಟಪಟ್ಟಿದ್ದಾರೆ. ಇಬ್ಬರಲ್ಲೂ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇದೆ ಎನ್ನುತ್ತಾ ದೇವಿಕಾ ಗಂಡನಿಗೆ ಎಲ್ಲವನ್ನು ವಿವರಿಸಿದ್ಲು.
ಏನೋ ಯಾವ ಬಿಸ್ನೆಸ್ ಇಲ್ಲದ ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸದಲ್ಲಿರುವ ಜುಜುಬಿ ನನ್ನ ಅಳಿಯನಾಗ್ಬೇಕೆ? ಸ್ವಂತ ಮನೆಯೂ ಇಲ್ಲದ ಅವರದೆಂಥ ಮನೆತನ? ಇಂತಹ ಮದುವೆ ಮಾಡಿಸೋಣ ಅನ್ನುವ ನಿನ್ನ ತಲೆ ನೆಟ್ಟಗಿದೆ ತಾನೆ? ಹೆಂಡತಿ ಮೇಲೆ ರೇಗಿದ ಸುಮಂತ್. ಎಲ್ಲ ಸರಿಯಾಗಿದೆ, ಇಬ್ಬರ ಒಳ್ಳೆಯದನ್ನು ಯೋಚಿಸಿಯೇ ಈ ತೀರ್ಮಾನಕ್ಕೆ ಬಂದಿದ್ದು. ಅವಳು ಕಲ್ತವಳು, ಮೇಜರ್, ನಾಳೆ ಅವನನ್ನೇ ಆಗ್ತೀನಿ ಅಂತ ರಿಜಿಸ್ಟರ್ಡ್ ಮದುವೆ ಮಾಡ್ಕೊಂಡು ಬಂದರೆ ಆಗ ನಮ್ಮ ಮನೆತನದ ಮಾನ ಹೋಗುವುದಿಲ್ವೇ? ಅಂದು ಶುರುವಾದ ವಾದ ವಿವಾದ ಸುಮಾರು ದಿನ ಮುಂದುವರಿಯಿತು. ಹೀಗೆ ಗಂಡನನ್ನು ಒಪ್ಪಿಸುವುದಕ್ಕೆ ಒಂದು ವಾರ ಹಿಡಿಯಿತು. ಅದೇ ತರಹ ಮನೆತನದ ಇತರ ಸದಸ್ಯರನ್ನು ಒಪ್ಪಿಸಿದ್ದಾಯಿತು. ಆದರೆ ಅತ್ತೆ ಮೈದುನ ಎಲ್ಲರನ್ನೂ ಒಪ್ಪಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಮಗಳು ಮನೆ ಬಿಟ್ಟು ಓಡ್ ಹೋಗ್ತಾಳೆ ಎಂಬ ಮಾತಿಗೆ ಅವರು ಕಷ್ಟಪಡಬೇಕಾಯಿತು. ವಯಸ್ಸಿಗೆ ಬಂದ ಮಕ್ಕಳು ನಾಳೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅದನ್ನು ನೋಡಬೇಕಾದವರು ನಾವೇ ತಾನೆ. ಅಂತೂ ಒಲ್ಲದ ಮನದಿಂದಲೇ ಮದುವೆಯ ಸಿದ್ಧತೆಗಳು ಆರಂಭಗೊಂಡವು. ಅಂತೂ ಇಂತೂ ಅನನ್ಯ ಅರುಣ್ನ ಮದುವೆ ನಿಶ್ಚಯವಾಯಿತು. ಮದುವೆ ದಿನ ಮಾಂಗಲ್ಯ ಧಾರಣೆ ಮುಗಿದು ಮಗಳು ಗಂಡನೊಂದಿಗೆ ಸಪ್ತಪದಿ ಸುತ್ತಿ ಬಂದಾಗ ತಾನೇ ಗೆದ್ದಷ್ಟು ದೇವಿಕಾಳಿಗೆ ಸಂತೋಷವಾಯಿತು. ಆ ದಿನ ಅವಳ ಮನದಲ್ಲಿ ಅವಿನಾಶ್ 1000 ಬಾರಿ ಸುಳಿದು ಹೋಗಿದ್ದ. ಅಂತೂ ಈ ರೀತಿ ಅವಳು ತನ್ನ ಕನಸನ್ನು ಮಗಳ ಮೂಲಕ ನನಸಾಗಿಸಿಕೊಂಡಿದ್ದಳು. ಇದಕ್ಕಾಗಿ ತಾನು 25 ವರ್ಷ ಕಾಯಬೇಕಾಯಿತು ಎಂದು ಅವಳು ಕಣ್ಣೊರೆಸಿಕೊಂಡಾಗ ಮಗಳು ಅಳಿಯ ಬಂದು ಅವಳ ಕಾಲಿಗೆ ಎರಗಿದ್ದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.